ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ ನೀತಿಗೆಟ್ಟ ಸರ್ಕಾರಕ್ಕೆ. ಘಟನೆ ನಡೆದಂತ ಹತ್ತು ನಿಮಿಷಗಳಲ್ಲಿ ಅದು ವೈಯಕ್ತಿಕ ಕಾರಣಕ್ಕಾಗಿರ್ತಕ್ಕಂಥ ವಿಚಾರ ಅಂತೇಳಿ ಪರಮೇಶ್ವರ್ ಅವರು ಹೇಳಿಕೆಯನ್ನು ಕೊಡ್ತಾರೆ ಮಾಧ್ಯಮಗಳ ಮುಖೇನವಾಗಿ. ಇದು ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ, ಇವತ್ತು ಇಡೀ ದೇಶದಲ್ಲಿ ಅತ್ಯಂತ ಸೌಮ್ಯ ಸ್ವಭಾವದ ಸಮಾಜವಾಗಿ ಇರ್ತಕ್ಕಂತಹ ವೀರಶೈವ ಲಿಂಗಾಯತ ಸಮುದಾಯವನ್ನ ಕೆರಳಿಸುವಂತಹ ಒಂದು ಹೇಳಿಕೆಯನ್ನು ಅವರು ನೀಡ್ತಾರೆ. ಮತ್ತದೇ ಮಾಧ್ಯಮಗಳ ಮುಖೇನವಾಗಿ ಬಂದು ಸಿದ್ದರಾಮಯ್ಯನವರು ಸಹ ಉಡಾಫೆ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ಅದು ವೈಯಕ್ತಿಕ ಕಾರಣಕ್ಕಾಗಿರ್ತಕ್ಕಂಥ ವಿಚಾರ ಅಂತೇಳಿ. ಸ್ವಾಮಿ, ನಿಮ್ಮ ನಿಮ್ಮ ಹೇಳಿಕೆಗಳು ನಿಮ್ಮ ನಿಮ್ಮ ಮನೆಯಲ್ಲಿ ಇವತ್ತು ನಿರಂಜನ್ ಹಿರೇಮಠರವರ ಮನೆಯಲ್ಲಿ ಆ ಹೆಣ್ಮಗಳನ್ನ ಕಳ್ಕೊಂಡ್ರಲ್ಲ, ಆ ದುಃಖ ಆ ದುಃಖ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳುಗಳಿಗಾಗಿದ್ರೆ ಆ ರೀತಿ ಹೇಳಿಕೆ ನೀವು ಸಹಿಸ್ತಾ ಇದ್ರಾ? ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ ಅಂತೇಳಿ ನಾವು ಸಂಘ ಸಂಘಟನೆ ವತಿಯಿಂದ ಖಂಡಿಸ್ತೇವೆ. ನೀವು ನಿಜವಾಗಿ ಅವ್ರ ಮನೆಗೆ ಹೋಗಿ, ಆ ಸ್ಥಳಕ್ಕೆ ಹೋಗಿ ಅಲ್ಲಿ ನಿವಾಸಿಗಳ ಹತ್ರ ಮಾಹಿತಿನ ತಗೋಬೇಕಾಗಿತ್ತು. ತದನಂತರದಲ್ಲಿ ಆ ಹೇಳಿಕೆಯನ್ನ ಕೊಡ್ಬೇಕಾಗಿತ್ತು. ನಿಮ್ಮ ಬೇಜವಾಬ್ದಾರಿ ಸರ್ಕಾರದ ಅವಧಿನಲ್ಲಿ ದಿನ ಬೆಳಗಾಯಿತು ಅಂತ ಹೇಳಿದ್ರೆ ನೇಹ ಹತ್ಯೆಯನ್ನ ನೀವು ಚುನಾವಣೆ ದೃಷ್ಟಿಯಿಂದ ಪಾಪ ತರಾತುರಿಯಿಂದ ಬಂಧಿಸಿದ್ರಿ. ಈ ಘಟನೆಯನ್ನ ಸಿ I D ತನಿಖೆಗೆ ಯೋಚನೆ ಮಾಡಬೇಡಿ, ನೀವು ಸಿ ಬಿ I ತನಿಖೆ ಕೊಡ್ಬೇಕು ಇದನ್ನ. ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ನಮ್ಮ ಸಮಾಜವನ್ನ ಈ ಚುನಾವಣೆಯಲ್ಲಿ ನಿಷ್ಕ್ರಿಯಗೊಳಿಸಬೇಕು ಅಂತನೋ ಅಥವಾ ಡೆಸ್ಪರೇಟ್ ಮಾಡಬೇಕು ಅಂತನೋ ನೀವು ಮಾಡಿದಿರಿ ಅಂತಕ್ಕಂಥದ್ದು ನಮ್ಮ ಆರೋಪ ಇದೆ. ನೀವು ದಯವಿಟ್ಟು ಈ ಆರೋಪವನ್ನ ಅಲ್ಲಗಳಿಬೇಕು. ಅದು ಸುಳ್ಳು ಅನ್ನೋದಾದ್ರೆ ದಯಮಾಡಿ ತಕ್ಷಣ ನೀವು ಸಚಿವ ಸಂಪುಟದ ಸಭೆಯನ್ನ ಕರೆದು ಸಿಬಿಐ ತನಿಖೆಗೆ ಒಳಪಡಿಸಿ ಸತ್ಯಾಂಶ ಹೊರಬರಲಿ ಅಂತೇಳಿ ನಾನು ಈ ಸಂದರ್ಭ ಸಮಾಜದ ಮುಖೇನವಾಗಿ ಜನತೆ ಮತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹಪೂರ್ವಕ.